ಮಾಡೋನೇ ಪೊಲೀಸ್.
ಸ್ವಲ್ಪ ಅಷ್ಟೇ ಅಲ್ಲಿ, ಹಾಂ, ಅಲ್ಲಿ. ನಮಸ್ಕಾರ ಸ್ನೇಹಿತರೆ, ಸುಮಾರು ರಾತ್ರಿ ಸಮಯ ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷ. ಒಂದು ಹಾಸ್ಪಿಟ್ಲಲ್ಲಿ ಸಮಸ್ಯೆ ಆಗಿದೆ. ಈ ವಿಚಾರವಾಗಿ ಒಂದು ಲೈವ್ ಮಾಡ್ತಾ ಇದ್ದೀವಿ.
ಕಾಣುತ್ತಾ ಕ್ಲೀನಾಗಿ? ಆಯ್ತು, ಎಲ್ಲಾರು ತೋರ್ಸ್ಕೊಂಡು ಹತ್ರ ಬನ್ನಿ, ಪರವಾಗಿಲ್ಲ.
ಹಾಂ, ಸಾಕಿಷ್ಟೇ ಬೇಜಾನು.
ಬರಲ್ಲ, ಅದು ನಾರ್ಮಲ್ ಆಗಿ
ಸಾಕು ಸಾಕು.
ಹಾಂ, ಹಂಗಿರ್ಬೇಡ, ಹಿಂಗೆ ಹಿಂಗೆ.
ಲೈವ್ ಆನ್ ಮಾಡ್ಕೊಂಡು ಬನ್ನಿ ಅವ್ರಿಗೆ.
ಬರ್ರಿ.
ಆರಾಗಿದೆ ಆರಾಗಿದೆ.
ಹಾಂ, ಸಾಕು ಬಿಡ್ರಿ, ಇದ್ರಕಿನ ಬೇಕಂದ್ರೆ ಸಾಕು.
ಸಾಕಷ್ಟೇ.
ಕಾಪಾಡಿ ಸರ್ ಲೈಟ್. ಲೈಟ್.
ಕೇಳ್ಸಲ್ಲ, ಮುಂದೆ ಬರ್ಬೇಕು.
ಹ್ಞೂ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಘುನಂದನ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಕ್ಷಮಿಸಿ, ಇದು ತಡ ರಾತ್ರಿಯಲ್ಲಿ ನಾವು ಲೈವ್ ಬರಬೇಕಾದಂತ ಸಮಯ, ಆ ಕಾರಣಕ್ಕೆ ಬರ್ತಾ ಇದೀವಿ.
ಒಂದೂವರೆ ಸಮಯ, ಒಂದೂವರೆ, ಒಂದು ಗಂಟೆ ಮೂವತ್ತು ನಿಮಿಷ.
ಹನ್ನೆರಡುವರೆನಾ ಒಂದೂವರೆನಾ? ಒಂದೂವರೆ ಒಂದೂವರೆ ರಾತ್ರಿ. ಆ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಶಕ್ತಿಯೋ ಅಥವಾ ಅವರ ಬದ್ಧತೆ ನಿಮ್ಗೆ ಗೊತ್ತಾಗ್ಬೋದು. ಆದ್ರೆ ಅದೆಲ್ಲ ರಾಜ್ಯಕ್ಕೆ ನಾವು ಬರೋದಾದ್ರೆ ಇವತ್ತು ನಾವಿಲ್ಲಿದ್ದೀವಿ ಬ್ಯಾಟರಾಯನಪುರ ರೈನ್ಬೋ ಆಸ್ಪತ್ರೆ, ಚಿಲ್ಡ್ರನ್ಸ್ ಕೇರ್ ಅಂತ ಅಂದ್ಬಿಟ್ಟು ಮಕ್ಕಳ ಒಂದು ಮಕ್ಕಳಿಗೋಸ್ಕರ ಅಂತ ಅಂದ್ಬಿಟ್ಟು ಒಂದು ತೆರೆದಿರುವಂತ ಒಂದು ಆಸ್ಪತ್ರೆ. ಇಲ್ಲೇನು ಈಗ ಇವರು ತಮ್ಮ ಹೆಸರು ಇವ್ರೆ? ಮೋಹನ್ ಕುಮಾರ್. ಯಾರು ಇಲ್ಲಿ ನಿಮ್ಗೆ ಕರ್ಕೊಂಡ್ ಬಂದಿದ್ದು? ರಿಲೇಟಿವ್ ಯಾರೋ ನಿಮ್ಗೆ ರೆಫರ್ ಮಾಡಿದ್ದಾರೆ, ನೀವು ಬಂದಿದ್ದೀರಾ. ಇವರು ಇಲ್ಲಲ್ಲ, ಕನಕಪುರ ರಸ್ತೆ ಕಗ್ಗಲಿಪುರ, ಅಂದ್ರೆ ಸುಮಾರು ಇಲ್ಲಿಂದ ನಲವತ್ತೈದು ಕಿಲೋಮೀಟರ್ ಅಥವಾ ಒಂದು ಮೂವತ್ತು ಕಿಲೋಮೀಟರ್ ನಲವತ್ತು ಕಿಲೋಮೀಟರ್ ದೂರದಿಂದ, ಆಲ್ಮೋಸ್ಟ್ ಆಲ್ ಐವತ್ತು ಕಿಲೋಮೀಟರ್ ದೂರದಿಂದ ಇದು ಎಲ್ಲೂ ಇಲ್ಲದ ಒಂದು ಅತ್ಯುತ್ತಮ ಆಸ್ಪತ್ರೆ ಅಂತ ಹೇಳಿ ಯಾರೋ ಇವ್ರ ರಿಲೇಷನ್ ಇಲ್ಲಿ ಕಳ್ಸಿದ್ದಾರೆ, ಇವ್ರು ಬಂದಿದ್ದಾರೆ.
ಐ ಐವತ್ತು ಕಿಲೋಮೀಟ್ರ್.
ಆದ್ರೆ ಇವ್ರದ್ದು ಸಂಕಷ್ಟ ನಿಜವಾಗ್ಲೂ ಅದೊಂಥರ ಮನ ಕುಲ್ಕುವಂಥದ್ದು, ಒಂದಿಷ್ಟು ನಿಮ್ಗೆ ಒಂದು ಹೃದಯಘಾತ ಮಾಡೋ, ಅಂದ್ರೆ ಘಾಸಿ ಮಾಡುವಂತಹ ವಿಷಯ. ಏಳು ತಿಂಗಳ ಹಸುಗೂಸು ಮಗು ಆ ಅಂದ್ರೆ ಹಾರ್ಟ್ ಫೇಲ್ಯೂರ್ ಆಗಿ ಹೃದಯದ ವಿಫಲತೆಯಿಂದ, ಅಂದ್ರೆ ಎದೆಯ ವಿಫಲ ಇದರಿಂದ ವಿಫಲತೆಯಿಂದ ನರಳ್ತಾ ಇರುತ್ತೆ. ಅದನ್ನ ಇಲ್ಲಿ ತಗೊಂಬಂದು ಸೇರಿಸ್ತಾರೆ. ಅದಾದ್ಮೇಲೆ ಈ ಆಸ್ಪತ್ರೆಯವರು ಈ ಸಾಮಾನ್ಯವಾಗಿ ಇಂಥ ಕೇಸ್ಗಳಲ್ಲಿ ನಿಮ್ಗೆ ಗೊತ್ತಿದೆ, ಮೊನ್ನೆ ನಾವೆಲ್ಲ ಒಂದಿಷ್ಟು ಮೊನ್ನೆ ಆ ಈ ವಿಷಯಕ್ಕೆ ಪೂರಕವಾಗಿ ಹೇಳೋದಾದ್ರೆ ಮೊನ್ನೆ ಮೈಸೂರಿನಲ್ಲಿ ಈಗಾಗ್ಲೇ ಬ್ರೈನ್ ಡೆಡ್ ಆಗಿರುವಂತ ಕ್ಯಾನ್ಸರ್ ಬಂದಿರುವಂತ, ಅಂದ್ರೆ ಕ್ಯಾನ್ಸರ್ ಬ್ರೈನ್ಗೆ ಪಸರಿಸಿ ಈಗ ಆಲ್ರೆಡಿ ಬ್ರೈನ್ ಡೆಡ್ ಆಗಿರುವಂತ ವ್ಯಕ್ತಿಗೆ ಎಂ ಆರ್ ಐ ಸ್ಕ್ಯಾನು, ಆ ಸಿ ಟಿ ಸ್ಕ್ಯಾನು, ಆ ಸ್ಕ್ಯಾನು, ಈ ಸ್ಕ್ಯಾನು ಅಂತ ಮಾಡ್ಲಿಕ್ಕೆ ತಗೊಂಡು ಹೋಗ್ತಾ ಇರುವಂತ ವ್ಯವಸ್ಥೆಯಲ್ಲಿ ಸೇಮ್ ಅದೇ ಅದೇ ತರದ ಕತೆ ಇದನ್ನು. ಇವರು ಏಳು ತಿಂಗಳ ಹಸ್ಕೂಸು ಏನೀಗ ಬ್ರೈನ್ ಇದು ಹಾರ್ಟ್ ಫೇಲ್ಯೂರ್ ಆಗಿ ಸಮಸ್ಯೆಯಲ್ಲಿರುವಂತ ಮಗುಗೆ ಇವರು ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಬದುಕ್ಸ್ತೀವಿ ಅಂತ ಹೇಳಿ ನಾಲ್ಕು ಲಕ್ಷ ಬಿಲ್ ಮಾಡಿ ಸುಮಾರು ಎರಡು ಚಿಲ್ಲರೆ ಇವ್ರ ಹತ್ರ ಕಟ್ಸ್ಕೊಂಡು ಮತ್ತೆ ಇನ್ನು ಒಂದು ಲಕ್ಷ ಎಂಬತ್ ಸಾವಿರ ಹಣವನ್ನ ಕಟ್ಟಬೇಕು ಅಂತ ಕೂತಿದ್ದಾರೆ. ಹೌದಲ್ವಾ? ಕೂತಿದ್ರು. ಆದ್ರೆ ಇದು ನಮ್ಮ ಗಮನಕ್ಕೆ ಬಂತು. ಯಾಕೆಂದ್ರೆ ಇದೆಲ್ಲ ಇವ್ರೇನೋ ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಪ್ರೈವೇಟ್ ಅಂದ್ರೆ ನಾವ್ ಹೆಂಗ್ ಬೇಕಾದಂಗ್ ನಾವು ಇದನ್ನ ಬಿಲ್ ಮಾಡ್ಬೋದು, ನಾವ್ ಯಾವ ಎಷ್ಟ್ ಬೇಕಾದ್ರೂ ಹಣ ವಸೂಲಿ ಮಾಡ್ಬೋದು ಅಂತ ಇರ್ಬೋದು. ಅಲ್ಲ, ಅದ ಅದ್ ನಿಜವಾಗ್ಲೂ ಅಲ್ಲ. ಆದ್ರೆ ಇವ್ರು ಯಾರೋ ಗೊತ್ತಿಲ್ಲದೆ ಇರುವಂತ ಅಮಾಯಕರು, ದುಡ್ಡಿರುವಂತ ದುಡ್ಡಿನ ಮದ ಅಥವಾ ದುಡ್ಡಿರುವಂತ ಜನರು ಅಯ್ಯೋ ಎಷ್ಟೋ ಆಯ್ತು ಕೊಟ್ಬಿಟ್ಟು ಹೋಗೋಣಪ್ಪ ಅಂತ ಅನ್ಬೋದು. ಆದ್ರೆ ನೋಡಿ, ಇವ್ರು ತುಂಬಾ ಬಡವರು, ತುಂಬಾ ಕಡು ಬಡವರು. ಅವರು ಅಂದ್ರೆ ಒಂದೊಂದು ರೂಪಾಯಿನೂ ಹೊಂದಿಸಿ ಈಗ ಆಲ್ರೆಡಿ ಎರಡ್ ಲಕ್ಷ ಪೇ ಮಾಡಿದ್ದಾರೆ. ಮತ್ತೆ ಒಂದು ಎಂಬತ್ತು ಕೊಡಿ, ಒಂದು ಐವತ್ತು ಕೊಡಿ ಅಂತ ಚೌಕಾಸಿ ಮಾಡ್ತಾ ಕೂರೋದಿದೆಯಲ್ಲ, ಇದು ಇವ್ನು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಸೇವೆ ಮಾಡ್ತೀವಿ ಅಂತ ಇದನ್ನ ಓಪನ್ ಮಾಡಿ ಆಸ್ಪತ್ರೆಗಳನ್ನ ಬಿಸ್ನೆಸ್ ಮಾಡಕ್ ಕೊಟ್ಟಿದ್ದಾರೆ. ಇದನ್ನ ನಾವು ಈಗಾಗಲೇ ಬಂದು ಪ್ರಶ್ನೆ ಮಾಡಿ ಈಗ ಈಗ ಅದಿಲ್ಲ, ಆದ್ರೆ ಮಗು ಈಗ ತೀರ್ಕೊಂಡಿದೆ. ಆ ಕಾರಣಕ್ಕೆ ಈಗ ಕೊನೆಗೆ ಯಾವುದೇ ರೀತಿ ಹಣವನ್ನ ಕಟ್ಟದೆ ನಾವು ಅದನ್ನ ಇದ್ ಮಾಡ್ಬೇಕು, ನಮ್ಮ ಕಷ್ಟ ಇದೀವಿ, ತುಂಬಾ ಕಷ್ಟ ಇದೀವಿ ಅನ್ನೋ ಕಾರಣಕ್ಕೆ ಅಂತ ಹೇಳಿದ್ರು ನಮ್ಗೆ. ಆ ಕಾರಣಕ್ಕೆ ಬಂದು ಈ ಭಾಗದ ಡಿ ಎಚ್ ಒ ಕಾಲ್ ಮಾಡಿದ್ವಿ. ಅವರಂತೂ ಯಾವುದೇ ರೆಸ್ಪಾನ್ಸ್ ಮಾಡಿ ಸುಮಾರು ಒಂದು ಹತ್ತರ ಮೇಲೆ ಹತ್ತು ಕಾಲ್ಗಳ ಮೇಲೆ ಮಾಡಿದ್ವಿ. ನಿಜವಾಗ್ಲೂ ಅವ್ರು ಡಿ ಎಚ್ ಒ ಇದ್ದಾರೆ, ಅವ್ರನ್ನ ಮಾತು ಮಾಡ್ತೀನಿ.
ಮತ್ತೆ
ಹೌದಾ? ದಯವಿಟ್ಟು ಏನು ನಿಮ್ಗೆ ಏನಿದ್ರೆ ಏನಿದೆ, ಹೆಂಗ್ ಬಂದ್ರೆ ಏನು ಒಂದ್ ಸ್ವಲ್ಪ ಅವ್ರ ಹತ್ರ ಒಂದ್ ಎರಡ್ ನಿಮಿಷ ಮಾತಾಡ್ತಾರೆ ಅವರು.
ನೀವು ಮಾತಾಡಿ, ನಿಮ್ದು ಏನು ಸಮಸ್ಯೆ ಇದೆ ಹೇಳಿ, ಮಾತಾಡಿ. ನಿಮ್ಗೇನು ಹೆಲ್ಪ್ ಮಾಡಿದಾರೆ ಕೆ ಆರ್ ಎಸ್ ಪಾರ್ಟಿ ನಿಮಗೆ?
ಅಲ್ಲ ಇರ್ಲಿ, ಏನಾಯ್ತು ವಿಷಯ ಹೇಳಿ ನೀವು, ಹೆಲ್ಪ್ ಬೇಡ, ಮಗು ಏನಾಗಿತ್ತು ಏನಾಯ್ತು ಹೇಳಿ.
ನಿಮ್ಮ ಮಗುಗೆ ಏನಾಗಿತ್ತು?
ಸರಿ, ಅವ್ರು ಏನೋ ಹೇಳಕ್ಕೆ ಸಂಕೋಚ ಪಡ್ತಾರೆ, ಪರವಾಗಿಲ್ಲ, ನೀವೇ
ಅದೇ ನಿಮ್ಗೆ ಹೆಲ್ಪ್ ಮಾಡಿದೀವಿ
ಇಲ್ಲ ಇಲ್ಲ
ಇದು ಮಾಡಿ.
ಏನಾದ್ರು ನಿಮ್ಮ ಬಂದು
ಇಲ್ಲ, ಹೆಲ್ಪ್ ಏನ್ ಬೇಡ. ಆದ್ರೆ ನಿಮ್ಗೆ ಏನಾದ್ರು ಮಗುದ್ ಏನಿದೆ ಏನಾಯ್ತು ಅಂತ ಹೇಳ್ಬೋದಾ? ಆಯ್ತು ಹೊರಡಿ, ಆಯ್ತು ಹೊರಡಿ, ನೋಡಿ ಪಾಪ ನೋಡಿ, ಇರ್ಲಿ ಇರ್ಲಿ, ಆಯ್ತು ಆಯ್ತು ಹೋಗಿ.
ಆಯ್ತು,
ಪಾಪ ಅವ್ರಿಗೆ ಆ ಆ ಒಂದು ಇಲ್ಲಿ ಹೊರಡಿ ಹೊರಡಿ ಬ್ರದರ್, ಹೊರಡಿ ಹೊರಡಿ.
ಮಾತಾಡಕ್ಕೆ.
ಅವರು ಒಂದು ರೀತಿ ಆ ಅಂದ್ರೆ ಆ ಪಿತೃಶೋಕ ಅಂತ ಹೇಳ್ತಾರೆ. ಅಂದ್ರೆ ಮಕ್ಕಳನ್ನ ನಾವು ಇನ್ನು ಇದಾಗಿದ್ದಾಗ ಮಕ್ಕಳನ್ನ ನೋಡ್ಕೊಳ್ಳೋದಿದೆಯಾ, ಮಕ್ಕಳನ್ನ ಕಳ್ಕೊಳ್ಳೋದಿದೆಯಲ್ಲ, ತುಂಬಾ ದೊಡ್ಡ ಶೋಕ. ಪಾಪ ಏಳೇ ತಿಂಗಳಿಗೆ ಹುಟ್ಟಿದ ಏಳು ತಿಂಗಳ ಮಗುವನ್ನ ಅವ್ರ ಕೈಲಿ ಉಳಿಸ್ಕೊಳಕ್ ಆಗಿಲ್ಲ. ಅದು ಬಡತನವೋ ಇನ್ನೇನ್ ಸಮಸ್ಯೆಯೋ ಅದೇನಾಗಿದೆಯೋ. ಆದ್ರೆ ಇಂತಹ ಸಮಯದಲ್ಲೂ ಈ ತರ ರಕ್ತ ಪಿಶಾಚಿಗಳ ತರ, ಆ ಪಿಸಾ ಪಿಪಾಸುಗಳ ತರ ಹಣವನ್ನ ನಾವ್ ಎಲ್ಲೆಲ್ಲ ಏನೆಲ್ಲ ಮಾಡಿ ಎಷ್ಟೆಲ್ಲ ಗೋಂಚ್ಕೋಬಹುದು ಅಷ್ಟು ಗೋಂಚ್ಕೊಂಬೋಣ, ಕಿತ್ಕೊಂಬೋಣ ಅನ್ನೋ ಈ ಆಸ್ಪತ್ರೆಗಳ, ಖಾಸಗಿ ಆಸ್ಪತ್ರೆ ಇರ್ಬೋದು, ಖಾಸಗಿ ಶಾಲೆಗಳಿರ್ಬೋದು, ಇವೆಲ್ಲ ಇದೇ ಕೆಲಸ ಮಾಡ್ತಾ ಇರೋದು. ಸೇವೆಯ ಹೆಸರಿನಲ್ಲಿ ಇವತ್ತು ಈ ದೇಶದಲ್ಲಿ ಇದೇ ಒಂದು ದೊಡ್ಡ ದುರಂತ. ಯಾವುದು ಸೇವೆಯಾಗಿ, ಯಾವ್ದು ಉಚಿತವಾಗಿ, ಯಾವುದು ಒಂದು ಅಂದ್ರೆ ಸರಿಯಾದ ರೀತಿಯಲ್ಲಿ ಜನಗಳಿಗೆ ಸಿಗ್ಬೇಕಾದಂತ ಸೇವೆಗಳನ್ನ ಈ ತರ ಬಿಸ್ನೆಸ್ ಮಾಡಿಕೊಂಡು ಜನರನ್ನ ಸುಲಿಗೆ ಮಾಡುವಂತ ಕೆಲಸಗಳನ್ನ ಎಲ್ಲ ಆಸ್ಪತ್ರೆ ಒಟ್ಟಾರೆ ವ್ಯವಸ್ಥೆಯೇ ಸರ್ಕಾರಗಳೇ ಮಾಡ್ತಾ ಇದಾವೆ ಇವತ್ತು. ಇಂತಹ ಸಮಯದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಎದುರಿಸುತ್ತೆ, ಮತ್ತೆ ಇಂಥವರ ಬಡವರ ಬಗ್ಗರ ಜೊತೆ ನಿಲ್ಲುತ್ತೆ. ಇಂಥ ಏನ್ ಹೇಳ್ತೀವಿ ಅಸಹಾಯಕರ ಅಥವಾ ಈ ತರದ ಶೋಷಣೆಗಳಾದಂಥವ್ರ ಜೊತೆ ನಿಲ್ಲುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ನಾವು ಮತ್ತೊಮ್ಮೆ ಸಾಬೀತ್ ಮಾಡ್ಬೇಕು ಅನ್ನೋದಕ್ಕಿಂತ ನಾವು ಈ ತರದವ್ರ ಜೊತೆ ನಿಲ್ಬೇಕು ಅಂತ ಹೇಳಿ ನಮ್ಮೆಲ್ಲರೂ ಮುಖ್ಯವಾಗಿ ನಾನು ಇಮಿಡಿಯೇಟ್ ಫೋನ್ ಮಾಡಿದಾಗ ಪಾಪ ರಾಮ್ ಅವ್ರು ಇರ್ಬೋದು, ನಮ್ಮ ಆ ರವಿರಾಜ್ ಅವ್ರು ಇರ್ಬೋದು, ನಮ್ಮ ಈರಣ್ಣ, ಮಲ್ಲಿಕಾರ್ಜುನ್ ಅವರು, ನಮ್ಮ ಸುರೇಶು, ಬೇರೆ ಎಲ್ಲ ಎಲ್ರು ನಮ್ಗೆ ಬಂದು ಇಲ್ಲಿ ಸಪೋರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಬಂದು ಇದು ಮಾಡಿದ ಕಾರಣಕ್ಕೆ ಕೊನೆಗೆ ಅಟ್ಲೀಸ್ಟ್ ಮೂವತ್ ಸಾವಿರ ಕಟ್ಟಿ ಅಂತ ಬಂದಂತವ್ರು ಈಗ ಮತ್ತೆ ಇಲ್ಲಿಗಿಲ್ಲ, ಏನು ಸರಿ ಆಯ್ತು, ನಮ್ಗೇನು ಹಣ ಬೇಡ, ಆಯ್ತು ತಗೊಂಡೋಗಿ ನಾವೆಲ್ಲ ಬಂದ್ಮೇಲೆ ಒಂದಿಷ್ಟು ಮಾತಾಡಿದ್ಮೇಲೆ ಅದು ಬಿಟ್ಟಿದ್ದಾರೆ.
ಹಲೋ, ನಮಸ್ತೆ, ಹೇಳಿ ಸರ್. ಆಯ್ತು ಸರ್, ಆಯ್ತು. ಹಾಂ, ಕೊಡ್ತಾವ್ರೆ, ಎಲ್ಲ ಇದು ಮಾಡ್ತಾವ್ರೆ, ರೆಡಿ ಮಾಡ್ತಾವ್ರೆ.
ಆದ್ರೆ ಅದಲ್ಲ ನಾನು ಹೇಳೋದು, ಇದು ಸೇವೆ ಸೇವೆಯ ರೀತಿಲೇ ನಡೆದ್ರೆ ಚೆನ್ನಾಗಿರುತ್ತೆ.
ಏನೇನಿಲ್ಲ, ಏನು ಕೊಡ್ದಂಗೆ ಇದು ಮಾಡ್ದಂಗೆ
ಅದನ್ ಬಿಟ್ಟು ಈ ತರ ಇವರೆಲ್ಲ ಬಿಸ್ನೆಸ್ ಮಾಡ್ಕೊಂಡು ಇದೆಲ್ಲ ಮಾಡೋದು ಅಕ್ಷಮ್ಯ ಅಪರಾಧ. ಇದು ಇದನ್ನು ಒಂದು ಕೊಲೆಗೋ ಇನ್ಯಾವುದೋ ಒಂದು ಅಪರಾಧಕ್ಕೆ ಸಮ ಅಂತ ಹೇಳ್ತಾ ಆ ಸದ್ಯಕ್ಕೆ ಇಲ್ಲಿ ಬಂದಂತವ್ರಿಗೆಲ್ರಿಗೂ ಆ ನನ್ನ ಧನ್ಯವಾದಗಳು ತಿಳಿಸ್ತಾ, ಮತ್ತೆ ನಮ್ಮ ಸರ್ ಏನ್ ತಮ್ಮ ಹೆಸರು? ಕುಶಲ್ ಅಂತ ಅವರು I T ಉದ್ಯೋಗಿ.
ಅವರು ರಾತ್ರಿ ರಾತ್ರಿ ಒಂದೂವರೆಯಲ್ಲಿ ಮೆಂಬರ್ಸ್ ಆಗಿದ್ದಾರೆ, ಅದು ವಿಶೇಷ.
ನಮ್ಮ ಕೆಲಸವನ್ನು ನೋಡಿ ಆ ಈ ಸರಿ ರಾತ್ರಿಯಲ್ಲಿ ಮೆಂಬರ್ ಆಗಿರುವಂತ ವಿಶೇಷ ವ್ಯಕ್ತಿ ಅಂತ ಹೇಳ್ಬೋದು.
ಹಾ, ಅದು
ಒಂಥರ ವಿಶೇಷ ಜಾಯಿನ್ ಅದು. ಯಾರು ನನ್ಗೆ ಗೊತ್ತಿಲ್ಲ, ನನ್ಗೆ ಜ್ಞಾಪಕ ಇಲ್ಲ ಈ ಹೊತ್ತಿನಲ್ಲಿ ಆಗಿದ್ದಾರೆ ಆಗಿದ್ದಾರೆ. ಆದ್ರೆ ಇವರು ಈ ಹೊಸದಾಗಿ ಈ ಸಮಯದಲ್ಲಿ ಆಗಿರುವಂತವ್ರು ನಮ್ಮ ರವಿರಾಜ್ ಅವರು.
ಇನ್ನೊಂದೇನು ಅಂದ್ರೆ, ಈ ಗೌರ್ಮೆಂಟ್ ಎಂಪ್ಲಾಯ್ಗಳು ಹಗಲ್ ದರೋಡೆ ಮಾಡ್ತಾ ಇದ್ದಾರೆ. ಇಲ್ಲೂ ಹಗಲ್ ದರೋಡೆ ನಡೆದಿರೋದು, ಹಗಲಲ್ಲೇ ನಡೆದೋಯ್ತು ದರೋಡೆ. ಇವಾಗ ನಾವು ತಡರಾತ್ರಿಲಿ ಬಂದಿದ್ದೀವಿ ಅಷ್ಟೇನೆ, ಮಿಡ್ ನೈಟ್ ನಮ್ಗೆ ಗೊತ್ತಾಯ್ತು.
ರಾತ್ರಿ ಮಿಡ್ ನೈಟ್ ಅಲ್ಲಿ ಗೊತ್ತಾಗಿದೆ ಅಷ್ಟೇ.
ಗೌರ್ಮೆಂಟ್ ಎಂಪ್ಲಾಯ್ಗಳು ಯಾರಿದ್ದಾರೆ, ಹಗಲ್ ದರೋಡೆ ಮತ್ತೆ ರಾತ್ರಿ ದರೋಡೆ ಎರಡು ಬಿಟ್ಬಿಟ್ಟು ಅವ್ರಿಗೇನಿತ್ತು ಅಷ್ಟು ಮಾತ್ರ ತಗೊಂಡು ಕ್ಲೋಸ್ ಮಾಡ್ಕೊಂಡು ಕಳ್ಸೋದು ಅವ್ರ ಕರ್ತವ್ಯ. ಇಷ್ಟಕ್ಕೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಕುಟುಂಬದವರು ನಾವು ದಯವಿಟ್ಟು ಕೇಳ್ಕೊಳ್ತೀವಿ ಅಷ್ಟೇ.
ಈಗ ಡಿ ಎಚ್ ಅವ್ರಿಗೆ ಸುಮಾರು ಒಂದ್ ಹತ್ತು ಬಾರಿ ನಾನು ಮತ್ತೆ ನಮ್ಮ ಉಪಾಧ್ಯಕ್ಷರು, ಪಕ್ಷದ ಉಪಾಧ್ಯಕ್ಷರು ಸ್ವತಃ ಮಂಜುನಾಥ್ ಅವರು ಫೋನ್ ಮಾಡಿದ್ರು, ನಾನು ಫೋನ್ ಮಾಡಿದ್ದೆ ಅವ್ರು ಬೆಳಿಗ್ಗೆಯಿಂದ, ನಿನ್ನೆ ಸಂಜೆಯಿಂದಲೇ ನಾವು ಫೋನ್ ಮಾಡ್ತೀವಿ.
ಹಗಲ್ ದರೋಡೆ ರಾತ್ರಿ ದರೋಡೆ ಬಿಟ್ಬಿಡ್ಬೇಕು ಅವ್ರು.
ನಮ್ಗೆ ವಿಷಯ ಗೊತ್ತಾದ ತಕ್ಷಣದಿಂದ ನಾವು ಫೋನ್ ಮಾಡ್ತಾನೆ ಇದೀವಿ. ಒಂದ್ ಹತ್ತು ಹದಿನೈದು ಸಲ ಫೋನ್ ಮಾಡಿದ್ವಿ. ಅವರು ಆ ನಂಬರ್ ಯಾಕೆ ಇಟ್ಕೊಂಡಿದಾರೋ ಅಲ್ಲ ಇಲ್ಲ ಅದನ್ನೆಲ್ಲ ಒಂದ್ ಕಡೆ ಎಸ್ಬಿಟ್ಟು ಇದು ನಾನು ಇದಲ್ಲ ಅಂತ ಇದಾರೋ.
ಹ್ಮ್.
ಸೊ
ಸರಿ, ಹ್ಮ್ ಹ್ಮ್
ಇಲ್ಲ, ಹೊರಡ್ಲಿ ಬಿಡಿ,
ಮಗು ಇದೆಯಲ್ಲಿ
ಆಯ್ತಾಯ್ತು, ಒಳ್ಳೆ
ತಗೊಳ್ಳಿ,
ಇದ್ರೆ ಓಡ್ಲಿ.
ಹಾಂ, ಒಳ್ಳೇದಾಯ್ತು.
ತಗೊಂಡ್ರಾ? ಆಯ್ತು, ಹೋಗ್ಬನ್ನಿ, ಹೋಗಿ ಹೊರಡಿ, ನೀವು ಹೊರಡಿ.
ಸರಿ, ಓಕೆ, ಮಾಡಿ ಮಾಡಿ.
ನಂಬರ್ ಮೆಸೇಜ್
ಹಾಂ, ನಾನು ಮಾಡ್ತೀವಿ ಹೋಗಿ, ಮಾಡ್ತೀವಿ ಹೋಗಿ.
ಆಯ್ತು, ಹೊರಡಿ ಹೊರಡಿ, ಆಯ್ತು
ಕೊಟ್ರು ಒಂದ್ಸರಿ ತೋರ್ಸರ
ಹಾಂ, okay
ಆಯ್ತು, ಹೊರಡಿ ಹೊರಡಿ,
ಲೈವಲ್ಲಿ
okay
ಆಯ್ತು ಹೊರಡಿ.
ತೋರ್ಸರ, ಒಂದ್ಸರಿ ತೋರ್ಸರ.
okay okay okay.
ಹೌದಾ,
ಹಾ, ಪ್ಯಾಕ್ ಮಾಡಿದಾರಾ?
ಬ್ಯಾಟ್ರಿ ಲೈಟ್ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಲೈಟ್ ಹಾಕಿ ಲೈಟ್ ಹಾಕಿ.
ನೋಡೋಣ. ಕೊಟ್ಟಿದ್ದಾರೆ ಬಿಡಿ, ಬಾಡಿ ಕೊಟ್ಟವ್ರು.
ತೋರ್ಸ್ಬೋದಾ? ಮುಖ ತೋರ್ಸ್ಬೋದಾ?
ಇಲ್ಲ, ಕವರ್ ಮಾಡಿದ್ದಾರೆ, ಕವರ್ ಮಾಡಿ.
ಹಾಂ, ಇರ್ಲಿ ಬಿಡಿ.
ಆಯ್ತು
ಆಯ್ತು, ಹೋಗಿ.
ಓಕೆ, ಓಡಿ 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 ಓಡಿ
ಆಯ್ತು, ಹೋಗ್ಬನ್ನಿ.
ಆಯ್ತು.
ಓಡಿ ಓಡಿ.
ಆರಾಮಾಗಿ ಹೋಗಿ ಬನ್ನಿ,
ಯಾರ ಹೋಗಿ ಕಾಲ್ ಮಾಡಿ, ಮನೆ ಹೋಗಿ ಕಾಲ್ ಮಾಡಿ.
ಆರಾಮಾಗಿ ಹೋಗಪ್ಪ.
ಹಾಂ ಹಾಂ,
ಹಾ, ನಿಧಾನಕ್ಕೆ ಹೋಗು, ಹೋಗ್ಬಿಟ್ಟು ಬನ್ನಿ. ಹಾ.
ಇದು ಸರ್ಟಿಫಿಕೇಟ್ ಇಸ್ಕೊಂಡ್ರಾ? ಇಸ್ಕೊಂಡ್ರಾ? ಹಾಂ, ಓಕೆ, ಬಾಯ್.
ಇರ್ಲಿ.
ತೊಗೊಳ್ಳಿ ಸರ್.
ಆ, ಇಂಥ ಸಮಯದಲ್ಲಿ ಪಾಪ ಅವ್ರು ಮಾತಾಡೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಅವರ ಗಂಟ್ಲು ಬಿಗಿದು ಬರ್ತಾ ಇದೆ ಅನ್ಕೋತೀನಿ. ಪಾಪ ಅವ್ರು ಮಾತಾಡಕ್ ಆಗ್ತಾ ಇಲ್ಲ. ನಮ್ಗೂನು ಅಷ್ಟೇ, ಇದು ಈ ತರದೆಲ್ಲ ನೋಡಿದಾಗ ತುಂಬಾ ಆ, ಒಂಥರ ಏನೋ ಒಂದಿಷ್ಟು ಎಲ್ರಿಗೂ, ಸಾಮಾನ್ಯರಿಗೆ ಯಾರೆಲ್ಲರಿಗೂ ಮನಸಾಕ್ಷಿ ಅಥವಾ ಮಾನವೀಯತೆ ಇರುತ್ತೆ ಅಂತವ್ರಿಗೆಲ್ರೂ ಮನಕುಲಿಸುತ್ತೆ. ಆ ಇರ್ಲಿ, ಇದು ಆಗ್ಲಿ. ಪಾಪ ಅವ್ರೇನೋ ಹೋದ್ರು, ಒಳ್ಳೇದಾಗ್ಲಿ, ಒಳ್ಳೇದನ್ನೇ ಮಾಡೋಣ, ಮಾಡ್ತಲೇ ಮಾಡ್ತಲೇ ಇರುವ ಅಂತ ಹೇಳ್ತಾ ಆ, ಈ ಲೈವ್ ನ ಎಂಡ್ ಮಾಡ್ತೀವಿ. ಪಾಪ ಯಾರು ನೋಡ್ತಾ ಇದ್ರೆ ಶುಭರಾತ್ರಿ, ದಯವಿಟ್ಟು ಮಲ್ಕೊಳ್ಳಿ.
ಸರ್, ಇಲ್ಲ, ಯಾಕಂದರೆ ಅಮೌಂಟು ಟೋಟಲ್ಲು ನಾಲ್ಕೂವರೆ ಲಕ್ಷ ಬಿಲ್ ಆಗಿತ್ತು.
ಹಾ ಹಾ
ನಾಲ್ಕು ಒಂದು ಲಕ್ಷ ಬಿಲ್ ಆಗಿರೋದು,
ನಾಲ್ಕೂವರೆ ಲಕ್ಷ ಬಿಲ್ಲಲ್ಲಿ ಇವರು ಅವ್ರು ಕೊಡಲೇಬೇಕಂತ ಇವ್ರಿಗೆ ಯಾರಿಗೆ ಈ ಪಾರ್ಟಿಯವ್ರಿಗೆ ಪಾಪ ಪ್ರೊಸೆಸ್ ಹಾಕಿದ್ರು ಜಾಸ್ತಿ.
ಒಂದ್ ಲಕ್ಷನಾದ್ರು ಕಟ್ಟಲೇಬೇಕು ಅಂತ ಡಿಮ್ಯಾಂಡ್ ಮಾಡೋದು.
ಒಂದು ಲಕ್ಷ ಮಿನಿ ಅಂದರೆ ಅಲ್ಲಿಗೆ ಒಂದು ಲ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ದಾರೆ.
ಹಾ
ನಾಲ್ಕು ಲಕ್ಷ ಬಿಲ್ಲಲ್ಲಿ ಟೋಟಲ್ ಇನ್ನು ಒಂದೂವರೆ ಲಕ್ಷ ರೂಪಾಯಿ ಕಟ್ಟಬೇಕಾಗಿತ್ತು.
ಒಂದು ಎಂಬತ್ತು.
ಹಾಂ, ಒಂದು ಎಂಬತ್ತು ಕಟ್ಟಬೇಕಾಗಿತ್ತು. ಅದಕ್ಕೋಸ್ಕರ ಅವರು ಇದು ಮಾಡಿದರು. ಈಗ ಕೆ ಆರ್ ಎಸ್ ಪಾರ್ಟಿ ಬಂದ ತಕ್ಷಣ ಒಂದು ಎಂಬತ್ತು ಅವರು ಡಿಸ್ಕೌಂಟ್ ಮಾಡಿ ಏನು ಇಲ್ಲಾರ್ದ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಮಾಡಿದೆ. ಅದು ಒಂದು ಹೆಮ್ಮೆ ವಿಚಾರ.
ಅಲ್ಲ ಇರ್ಲಿ, ಆದ್ರೆ ಅಲ್ಲ ಅವ್ರ ಮಾನವೀಯತೆ ದೃಷ್ಟಿಯಿಂದ ಮಾಡಿಲ್ಲ, ನಾವು ಬಂದಿದ್ದ ಕಾರಣಕ್ಕೆ ಅವ್ರು ಬಿಟ್ಟಿದ್ದಾರೆ
ಹೌದು
ಒಂದೇ ಕಾರಣಕ್ಕೆ
ನಮ್ಮ
ಹೌದು ಹೌದು
ಮಾಡ್ಕೊಡ್ಬೇಕು.
ಒತ್ತಡದಿಂದ.
ಎಷ್ಟೊತ್ತಕಾರ ಕಾಯಿಸಿದಾರಲ್ಲ, ನಾವು ಹತ್ತು ಗಂಟೆಲಿ ಬಂದಿದ್ದು.
ಕಾಯಿಸಿ ಇಷ್ಟ ತನಕ ಕೊನೆಗೆ ಮೂವತ್ ಸಾವಿರ ಕಟ್ಟಿ, ಕೊನೆಗೆ ಹತ್ತು ಸಾವಿರ ಕಟ್ಟಿ ಅಂದ್ರೆ ನೀವು ಎಷ್ಟು ಯಾವ ರೀತಿ ಇಳ್ಬಿಟ್ಟಿದ್ದಾರೆ. ಇದು ಚೌಕಾಸಿ ಮಾಡೋ ಅಂದ್ರೆ ಒಂದು ಸೇವೆಯನ್ನ, ಮಗು ಸತ್ತೋಗಿದೆ ಅನ್ನೋ ಒಂದು ಕನಿಷ್ಠ ಇದು ಇಲ್ದೇನೆ ಹತ್ತು ಸಾವಿರ ಕಟ್ಟಿ ಅನ್ನೋದಿದೆಯಲ್ಲ, ಈ ಸಮಾಜ ಎಲ್ಲಿಗೆ ಹೋಗಿದೆ, ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕು.
ಬೇಜಾರು. ಹಾ,
ಆದ್ರೆ ಪಕ್ಷದಿಂದ ಅಲ್ಲ, ಇದು ನಮ್ ಕರ್ತವ್ಯ ಅಂತ ನಾವು ಭಾವಿಸ್ತೀವಿ. ಆ ಸುಮಾರು ಒಂದು ಎಂಬತ್ತು ಎರಡು ಲಕ್ಷ ರೂಪಾಯಿ ಅಷ್ಟು ಅವ್ರಿಗೆ ಉಳಿತಾಯ ಆಗಿದೆ. ಆದ್ರೆ ಇರ್ಲಿ, ಅವ್ರ ಮಗು ಕಳ್ಕೊಂಡಿರೋದ್ರು ಮುಂದೆ ಇದು ಯಾವ್ದು ಲಕ್ಷಗಳು ಅಥವಾ ಇನ್ಯಾವುದೋ ಬೆಲೆ ಕಟ್ಟಲಾಗದಂಥದ್ದು ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ.
ಆ ಕಾರಣಕ್ಕೆ ಅದು ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಆದ್ರೆ ಆ ನೀವು ಅಷ್ಟೇ ಈ ತರದೆಲ್ಲ ಇದನ್ನ ನಾವು ಯಾವಾಗ್ಲೂ ಪ್ರಶ್ನೆ ಮಾಡ್ತಾ ಇದ್ರೆ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದಕ್ಕೆ ನೀವು ಕೆ ಆರ್ ಎಸ್ ಪಕ್ಷ ಸಾಕ್ಷಿ. ಇದಕ್ಕೆ ನೀವು ಆಲ್ರೆಡಿ ಸಾಕ್ಷಿ ಆಗಿದ್ದೀರಾ, ನೀವೆಲ್ಲ ನೋಡ್ತಾ ಇದ್ದೀರಾ. ದಯಮಾಡಿ ನೀವು ಪ್ರಶ್ನೆ ಮಾಡುವಂತಾಗ್ಲಿ, ಮತ್ತೆ ಆ, ನೀವು ಮುಂದೆ ಎಲ್ಲ ಪ್ರಶ್ನೆ ಮಾಡಿ ಮತ್ತೆ ಇಂತೆಲ್ಲ ಅನ್ಯಾಯಗಳನ್ನ ಎದುರಿಸೋಣ ಒಟ್ಟಾಗಿ ಅಂತ ಹೇಳ್ತಾ ಈ ಲೈವ್ ನ ಎಂಡ್ ಮಾಡ್ತೀವಿ. ಬಂದಂತ ಎಲ್ರಿಗೂ ಮತ್ತೆ ಒಳಗಡೆ ಪಾಪ ನಮ್ಮ ಅವರು ಇವರು ಬಂದ್ರು, ಪೊಲೀಸ್ನವರು, ಪೊಲೀಸ್ ಸಿಬ್ಬಂದಿ ಬಂದ್ರು, ಅವರು ಸ್ಪಂದಿಸಿದ್ದಾರೆ.
ಪೊಲೀಸ್ ಸಿಬ್ಬಂದಿಯವರು ಬಂದಿದ್ದಾರೆ, ಅವರು ಸ್ಪಂದಿಸಿದ್ದಾರೆ.
ನಾಗರಾಜ್ ಅಂತ ಅಂದ್ಬಿಟ್ಟು ಎ ಎಸ್ ಐ ಬಂದಿದ್ರು, ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಎಲ್ರಿಗೂ ಇದಕ್ಕೆ ಇದು ಪೂರಕವಾಗಿ ಸಹಾಯಕರಾದಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಈ ಲೈವ್ ನ ಎಂಡ್ ಮಾಡ್ತೀವಿ. ನಮಸ್ಕಾರ.
ಸ್ನೇಹಿತರೆ, ರ್ಯಾನ್ಬೋ ಹಾಸ್ಪಿಟಲ್ ನೋಡ್ಕೊಳ್ಳಿ ಒಂದ್ಸಲ.
ಬನ್ನಿ, ಟೀ ಕುಡಿಯೋಣ.
ಇದು ಕೊಡಿಗೆಳೆಯಲ್ಲಿ ರೈಟ್ ಸೈಡಲ್ಲಿ ಬರುತ್ತೆ ಹಾಸ್ಪಿಟ್ಲು.
ಬನ್ನಿ, ಟೀ ಕುಡಿಯೋಣ.
ನೋಡಿ, ಈ ಥರ ಒಂದು ಸುಲಿಗೆನ ಮಾಡ್ತಾ ಇದ್ದಾರೆ. ಇದೇ ಒಂದು ಹಾಸ್ಪಿಟ್ಲ್, ಚೆನ್ನಾಗಿ ನೋಡ್ಕೊಂಬಿಡಿ ಒಂದ್ಸಲ.
ಇಲ್ಲ, ಟೀ ಕುಡಿಯೋಣ. ನಾನಿಲ್ಲೇ
thank you, ಧನ್ಯವಾದಗಳು ಎಲ್ಲರಿಗೂ.
ದೇವ.